ತಾಲೂಕ ಪಂಚಾಯತ ಕುಕನೂರ ಆವರಣದಲ್ಲಿ ಧ್ವಜಾರೋಹಣ ಮಾಡುವ ಮೂಲಕ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ನೆರವೇರಿಸಲಾಯಿತು. ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ತಾಲೂಕ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಬಿರಾದಾರ್ ಪಾಟೀಲ್, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪ್ರಗತಿ ಸಾಧಿಸಲು ಸರ್ಕಾರದ ಯೋಜನೆಗಳನ್ನು ಅನುಸರಿಸಬೇಕು. ಕಲ್ಯಾಣ ಕರ್ನಾಟಕದಲ್ಲಿರುವ ಜಿಲ್ಲೆಗಳೆಂದರೆ ಬೀದರ್, ಕಲಬುರ್ಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ. ಸ್ವಾತಂತ್ರ್ಯಾನಂತರ ಅಂದರೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ರಲ್ಲಿ ದೇಶದ ಎಲ್ಲ ಪ್ರದೇಶಗಳು ವಿಲೀನಗೊಂಡರೆ, ಉತ್ತರ ಕರ್ನಾಟಕದ ಈ ಭಾಗ ಮಾತ್ರ ಭಾರತದಲ್ಲಿ ವಿಲೀನಗೊಂಡಿರಲಿಲ್ಲ. ಆಗಿನ ಹೈದ್ರಾಬಾದ್ ಪ್ರದೇಶದ ನಿಜಾಮ ಮೀರ್ ಉಸ್ಮಾನ್ ಅಲಿ ಭಾರತದಲ್ಲಿ ವಿಲೀನಗೊಳ್ಳಲು ಒಪ್ಪಿರಲಿಲ್ಲ. ಸ್ವಾತಂತ್ರ್ಯಾನಂತರವೂ ತ್ರಿವರ್ಣ ಧ್ವಜವನ್ನು ಹಿಡಿಯುವುದು, ಭಾರತದ ಪರವಾಗಿ ಘೋಷಣೆಗಳನ್ನು ಕೂಗುವುದು ತುಂಬಾ ಕಷ್ಟವಾಗಿತ್ತು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ಗ್ರಾಮವೊಂದರಲ್ಲಿ ಇನ್ನೂರು ಜನರನ್ನು ರಜಾಕಾರರು ಕೊಂದುಹಾಕಿದರು. ಅವರ ಕ್ರೌರ್ಯ ಆಡಳಿತ ಮಟ್ಟಿಗಿತ್ತು. ಇದನ್ನೆಲ್ಲ ಗಮನಿಸಿದ ಅಂದಿನ ಕೇಂದ್ರ ಗೃಹ ಸಚಿವ ಸರ್ದಾರ್ ವಲ್ಲಭಾಯಿ ಪಟೇಲ್ ರು ಆಪರೇಷನ್ ಪೋಲೋ ಮೂಲಕ ಮಿಲಿಟರಿ ಕಾರ್ಯಾಚರಣೆಯನ್ನೇ ನಡೆಸಬೇಕಾಯಿತು. ಕೊನೆಗೂ ಹೆದರಿದ ನಿಜಾಮ ಭಾರತದಲ್ಲಿ ತನ್ನ ರಾಜ್ಯವನ್ನು ವಿಲೀನಗೊಳಿಸಲು ಒಪ್ಪಿಗೆ ನೀಡಿದ. ಸಾವಿರದ ಒಂಬೈನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳು ರಂದು ಹೈದ್ರಾಬಾದ್ ಕರ್ನಾಟಕ ಅಂದರೆ ಈಗಿನ ಕಲ್ಯಾಣ ಕರ್ನಾಟಕ ಭಾರತ ದೇಶದಲ್ಲಿ ವಿಲೀನಗೊಂಡಿತು. ಈ ಕಾರಣಕ್ಕಾಗಿಯೇ ಪ್ರತಿವರ್ಷ ಸೆಪ್ಟಂಬರ್ ಹದಿನೇಳು ಅನ್ನು ಹೈದ್ರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನು ಆಚರಿಸಬೇಕೆಂದು ಎರಡು ಸಾವಿರದ ಎರಡು ರಲ್ಲಿ ರಾಜ್ಯ ಸರ್ಕಾರ ನಿರ್ಧರಿಸಿತು. ಅಂದಿನಿಂದ ಪ್ರತಿವರ್ಷ ಇಂದು ರಾಷ್ಟ್ರಧ್ವಜ ಏರಿಸಿ ಗೌರವ ಸಲ್ಲಿಸಲಾಗುವುದು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ರಾಜ್ ಇಲಾಖೆ ಸಾವಿರಾರು ಜನರಿಗೆ ನೂರಾರು ಸೇವೆಗಳನ್ನು ನೀಡುತ್ತಿದ್ದೆ. ಸ್ವಚ್ಛ ಭಾರತ ಮಿಷನ್, ಮಹಾತ್ಮಗಾಂಧಿ ನರೇಗಾ, ಜೆಜೆಎಂ, ವಸತಿ, ಬೀದಿ ದೀಪಗಳು ಇತರೆ ಸೇವೆಗಳನ್ನು ನೀಡುತ್ತಿದೆ. ಇದರ ಸದುಪಯೋಗವನ್ನು ಜನರು ಪಡೆದುಕೊಳ್ಳಬೇಕು ಎಂದರು. ನಂತರ ತಾಲೂಕ ಪಂಚಾಯತ ಕಚೇರಿಯಲ್ಲಿ ಶ್ರೀ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡಲಾಯಿತು. ಸ್ಥಳದಲ್ಲಿ ಮಾನ್ಯ ಯೋಜನಾ ನಿರ್ದೇಶಕ ಆನಂದ್ ಗೂರೂರ, ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ಶರಣಪ್ಪ ಕೆಳಗಿನಮನಿ, ತಾಲೂಕ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು, ತಾಲೂಕಾ ಪಂಚಾಯತಿಯ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಆ, ಆ, ಈ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನು ಆಚ- ಆಚರಿಸ್ತಾ ಇದ್ದೀವಿ. ಆವತ್ತಿನ ಆ, ಆ, ಗೃಹ ಮಂತ್ರಿ ಆದಂಥ ಆ, ಸನ್ಮಾನ್ಯ ಶ್ರೀ ಆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬರು ಆಪರೇಷನ್ ಪೋಲೋ ಮುಖಾಂತರ ಪೊಲೀಸ್ ಕಾರ್ಯಾಚರಣೆಯನ್ನು ನಡೆಸಿ ಆ, ಅಂದಿನ ನಿಜಾಮರನ್ನು ಆ, ಬದಿಗಿಟ್ಟು ಆ, ಅವತ್ತಿನ ಒಂದು ಮ್, ಹೈದರಾಬಾದ್ ಕರ್ನಾಟಕವನ್ನು ವಿಮೋಚನೆಗೊಳಿಸಿದರು.
ಅಂದಿನಿಂದ ಇವತ್ತು ಸುಮಾರು ಆ, ಅವತ್ತು ಈ ಭಾಗದಲ್ಲಿ ಸಾಕಷ್ಟು ಆ, ಶೈಕ್ಷಣಿಕ ಸಂಸ್ಥೆಗಳು, ಸಾಕಷ್ಟು ಮುಖಂಡರು ಆ, ಆ, ಈ ಹೋರಾಟಕ್ಕೆ ಶ್ರಮಪಟ್ಟು ಇದರಲ್ಲಿ ಭಾಗಿಯಾಗಿ ಆ, ಈ ಎಲ್ಲ ಜನಗಳಿಗೆ ಒಂದು ಆ, ವಿಮೋಚನಾ ಆ, ವಿಮೋಚನ ವ್ಯಕ್ತಪಡಿಸಿಕೊಟ್ರು. ಸೊ ಸುಮಾರು ಎಪ್ಪತ್ತೇಳು ವರ್ಷ ಆಯಿತು ಅವತ್ತು ನಮಗೆ ಈ ಕಲ್ಯಾಣ ಕರ್ನಾ ಅವತ್ತಿನ ಹೈದರಾಬಾದ್ ಕರ್ನಾಟಕ ಇದ್ದಿದ್ದನ್ನು ಇವತ್ತು ಕಲ್ಯಾಣ ಕರ್ನಾಟಕ ಆಗಿ ಸುಮಾರು ಏಳೆಂಟು ಜಿಲ್ಲೆಗಳನ್ನು ನಾವು ನಮ್ಮ ನಂಜುಂಡಪ್ಪ ವರದಿಯ ಮುಖಾಂತರ ಇದು ಹಿಂದುಳಿದ ಕ್ಷೇತ್ರ ಅಂತ ಹೇಳಿ ಭಾವಿಸಿದರು. ಈ ಎಪ್ಪತ್ತೇಳು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ಕಾಣಿದಾವೆ. ಬಟ್ ಇನ್ನು ನಾವು ಅಂದಿನ ಒಂದು ನಮ್ಮ ಬಸವಣ್ಣವರು ಮತ್ತು ಅಂಬೇಡ್ಕರ್ ಅವರು ಏನು ಬುನಾದಿ ಹಾಕಿದ್ರು ಈ ಪ್ರಜಾಪ್ರಭುತ್ವಕ್ಕೆ, ಆ ಪ್ರಜಾಪ್ರಭುತ್ವದ ಒಂದು ಕಾರ್ಯಾಚರಣೆಯಲ್ಲಿ ಇವತ್ತು ನಾವು ಆ, ಈ ಪ್ರದೇಶವನ್ನು ಅಭಿವೃದ್ಧಿ ಪಡಿಸೋಕ್ಕೆ ನಾವು ಸಾಕಷ್ಟು ಶ್ರಮ ಪಡ್ತಾ ಇದ್ದೀವಿ. ಬಟ್ ಆದರೆ ಇತ್ತೀಚೆಗೆ ನಾವು ಜಾತಿ, ಮೊನ್ನೆ ನಮ್ಮ ಮಿನಿಸ್ಟರ್ ಸಾಹೇಬ್ ಹೇಳ್ತಾ ಇದ್ರು, ನಾವು ಜಾತಿ ಮತ್ತು ಧರ್ಮದ ಆಧಾರ ಮೇಲೆ ಅಭಿವೃದ್ಧಿ ಪಡಿಸಕ್ಕೆ ಹೋಗ್ತಾ ಇದ್ದೀವಿ. ಅದು ಅದು ಅದಾಗಬಾರ್ದು. ಅಭಿವೃದ್ಧಿ ಅಭಿವೃದ್ಧಿಗೋಸ್ಕರ ನಾವು ಆ, ನಾವು ಸಾಕಷ್ಟು ಶ್ರಮ ಪಡಬೇಕು. ಅಂಥ ನಿಟ್ಟಿನಲ್ಲಿ ಇಲ್ಲಿ ನಮ್ಮ ಯಲಬುರ್ಗಾ ಮತಕ್ಷೇತ್ರದಲ್ಲಿ ನಮ್ಮ ಆ, ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಸಾಹೇಬರು ಸಾಕಷ್ಟು ಅಭಿವೃದ್ಧಿಗಳನ್ನು ತೊಗೊಂಬಂದಿದ್ದಾರೆ. ನಾವು ನೋಡ್ತಾ ಇದ್ದೀವಿ ಇವತ್ತು ಎಲ್ಲ ಕ್ಷೇತ್ರದಲ್ಲಿ, ಶಿಕ್ ಮೊದಲನೇದಾಗಿ ಶಿಕ್ಷಣ ಕ್ಷೇತ್ರ ಇರ್ಬೋದು, ಮತ್ತು ಸಾಕಷ್ಟು ಬಸ್ ಸ್ಟ್ಯಾಂಡ್ಗಳು ತೊಗೊಂಬಂದರು, ಸಾಕಷ್ಟು ಬುದ್ಧ ಬಸವ ಅಂಬೇಡ್ಕರ್ ಭವನಗಳನ್ನು ತೊಗೊಂಬಂದಿದ್ದಾರೆ. ರಸ್ತೆ ಯಾ ಯಾವುದೋ ಒಂದು ಮೂಲೆಯಲ್ಲಿ ರಸ್ತೆ ತೊಗೊಂಡ್ರು ನಮಗೆ ಇವತ್ತು ಯಾವ ಪಾಟ್ಹೋಲ್ ಕಾಣ್ತಾ ಇಲ್ಲ. ಅಂಥ ಒಂದು ಅಭಿವೃದ್ಧಿ ಇವತ್ತು ನಾವು ನಮ್ಮ ಯಲಬುರ್ಗಾ ಮತಕ್ಷೇತ್ರದಲ್ಲಿ ನೋಡ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ನಮ್ಮ ಒಂದು ಇಲಾಖೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ನಮ್ಮ ಒಂದು ಆ, ಇಲಾಖೆಯ ವತಿಯಿಂದ ಏನು ಸ್ವಚ್ಛ ಭಾರತ ಮಿಷನ್ ಇರ್ಬೋದು, ಆ, ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು, ಸಾಕಷ್ಟು ಆ, ನಮ್ಮ ಇರುವಂಥ ನೂರ ಐವತ್ತ್ಮೂರು ಹಳ್ಳಿಯನ್ನು ನಾವು ಸ್ವಚ್ಛತೆಯಿಂದ ಅಭಿವೃದ್ಧಿಯಿಂದ ನಾವು ಸಾಕಷ್ಟು ಪ್ರಯತ್ನ ಪಟ್ಟು ಅದನ್ನು ಮುಂದೆ ತರ್ತಾ ಇದ್ದೀವಿ. ಇನ್ನೂ ಯಾಕಂದರೆ ಇದು ಇನ್ನೂ ಸಮಯ ಆ, ಎಪ್ಪತ್ತೇಳು ವರ್ಷ ಆದರೂ ಸಾಕಷ್ಟು ನಮ್ಮ ಸಮಾಜದಲ್ಲಿ ನಾವು ಇನ್ನೂ ಅಸ್ಪೃಶ್ಯತೆ ಇರ್ಬೋದು, ಆ, ಸಮಾನತೆಗೆ ಅಸಮಾನತೆ ಇರ್ಬೋದು, ಆ ಅಭಿವೃದ್ಧಿಯಲ್ಲಿ ಸಾಕಷ್ಟು ಇನ್ನೂ ನಾವು ಇನ್ನೂ ಕೊರತೆಯನ್ನು ಕಾಣ್ತಾ ಇದ್ದೀವಿ. ಇವತ್ತು ಅವನ್ನೆಲ್ಲನೂ ಸಂಪೂರ್ಣವಾಗಿ ನಾವು ಅಲ್ಲಿ ಅವತ್ತಿನ ಒಂದು ಈ ಹೋರಾಟಕ್ಕೆ ಗುರಿಯಾದ ಎಲ್ಲ ಮಹಾತ್ಮನನ್ನು ನೆನೆದು ನಾವು ಇವತ್ತು ಅದನ್ನು ಅಭಿವೃದ್ಧಿ ಪಡಿಸೋಣ ಅಂತ ಹೇಳುತ್ತಾ ಇಲ್ಲಿ ಎಲ್ಲರನ್ನೂ ವಂದಿಸುತ್ತಾ ನನ್ನ ಮಾತು.